ಬಂಧುಗಳೇ ನಮಸ್ಕಾರ, ಶರವೇಗದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮ ಭಾರತದ ಸಂಸ್ಕೃತಿಗಳಲ್ಲಿ ಅದೆಷ್ಟೋ ಪುಣ್ಯಾತ್ಮರು ಹುಟ್ಟಿದ ಇಂಥ ಭರತ ಭೂಮಿಯಲ್ಲಿ ದುರ್ವಿಧಿಯಿಂದ ಅದೆಷ್ಟೋ ಕೆಟ್ಟ ಕುಳಗಳು ಸಹ ಹುಟ್ಟಿ ಅವುಗಳು ಬದುಕದೆ, ಬದುಕುವವರಿಗೆ ಬದುಕಲು ಬಿಡದೆ ಧರ್ಮದ ಹೆಸರಿನಲ್ಲಿ ರಾಕ್ಷಸತ್ವ ಮೆರೆದ ಅಂತಹ ಒಬ್ಬ ದರಿದ್ರ ರೂಪಿ ಹೆಣ್ಣು ಮಕ್ಕಳ ಪಾಲಿಗೆ ಕುಲಕಂಟಕನಾಗಿ ಧರ್ಮದ ಹೆಸರಿನಲ್ಲಿ ಆಸ್ತಿಯನ್ನ ಮಾಡಿಕೊಂಡು ಲಕ್ಷಗಟ್ಟಲೆ ಸೇವಕರನ್ನ ಇರಿಸಿಕೊಂಡು ಯಾವುದೇ ಜನ ಬೆಂಬಲಕ್ಕೂ ಯಾವುದೇ ಸರ್ಕಾರಕ್ಕೂ ಜಗ್ಗದೆ ಬಗ್ಗದೆ ದೇಶ ಕಂಟಕನಾಗಿ ಮೆರೆದ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನೇಳರವರೆಗೆ ತಾನೇ ತಾನಾಗಿ ಮೆರೆದ ಒಬ್ಬ ದರಿದ್ರ ಧರ್ಮಗುರು ರಾಮ್ ರಹೀಂ ಎಂಬ ಹೆಸರಿನ ದುಷ್ಟ ಧರ್ಮಗುರುವಿನ ಸಂಪೂರ್ಣ ಕಥೆಯನ್ನ ಇಂದು ನೋಡೋಣ. ಇದು ಒಂದು ಸತ್ಯದ ಹೆಸರಿನಲ್ಲಿ ಸ್ಥಾಪಿತವಾದ ಒಂದು ಸಂಸ್ಥೆ. ಡೇರಾ ಸಚ್ಚಾ ಸೌದ ಎಂದು ಇದನ್ನ ಕರೀತಾರೆ. ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಶಾ ಮಸ್ತಾನ ಬಾಬಾ. ಇದರ ಉದ್ದೇಶ ದಾರಿ ತಪ್ಪಿದ ಜನರಿಗೆ ಶಿಷ್ಟತೆ ಮತ್ತು ಸೇವೆ, ಶಾಂತಿ ಹಾಗೂ ಜನರಲ್ಲಿ ಒಳ್ಳೆಯ ಬುದ್ಧಿಗಳನ್ನು ಹೇಳುವುದು ಹಾಗೂ ಕೃಷಿ ಚಟುವಟಿಕೆಗಳಿಗೆ ತೊಡಗಿಸುವುದು ಇದರ ಮೂಲ ಉದ್ದೇಶವಾಗಿತ್ತು. ಇಂತಹ ಸಂಸ್ಥೆಗೆ ನಂತರ ಬಂದವನೇ ಇದೇ ರಾಮ್ ರಹೀಂ. ಈತ ಮಠದ ಆಸ್ತಿಗೆ ಒಡೆಯನಾದ ಮೇಲೆ ಅಲ್ಲಿದ್ದ ಜನರ ಆಸ್ತಿಪಾಸ್ತಿಗೂ ಈತನೇ ಒಡೆಯನಾದ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜನಿಸಿದ ರಾಮ್ ರಹೀಂ ಗುರು ಸ್ವರೂಪ್ ಸಿಂಗ್ ಕುಟುಂಬದಲ್ಲಿ ಜನಿಸಿದ್ದನು. ಬಾಲ್ಯದಲ್ಲಿ ಸಂಗೀತ, ಡ್ರಾಮಾ ಮತ್ತು ಮತ ಬೋಧನೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಡೇರಾ ಸಚ್ಚಾ ಸೌದದ ಗುರುಸ್ಥಾನವಾಗಿ ಪಡೆದನು. ಮೊದಮೊದಲು ಭಕ್ತಿಗೆ ಪೂರಕವಾಗಿದ್ದ ಈತನ ವೃತ್ತಿಯು ನಂತರ ಭ್ರಷ್ಟಾಚಾರದ ಹಾದಿಗೆ ಇಳಿದು ಬಿಟ್ಟ. ಜನರ ಆಸ್ತಿಪಾಸ್ತಿಗಳನ್ನು ಲೂಟಿ ಹೊಡೆಯುವುದು ಹಾಗೂ ಹಣಗಳಿಸುವುದು ಈತನ ಮೂಲ ಉದ್ದೇಶವಾಗಿ ಬಿಟ್ಟಿತ್ತು. ನಂತರ ಈತನ ಮೇಲೆ ನಿಧಾನವಾಗಿ ಜನರಿಗೆ ಅನುಮಾನ ಬರಲು ಕಾರಣವಾಯಿತು. ಒಬ್ಬ ಪತ್ರಕರ್ತನನ್ನು ಗುಂಡಿಟ್ಟು ಕೊಂದು ಬಿಟ್ಟಿದ್ದ. ರಾಮಚಂದ್ರ ಛತ್ರಪತಿ ಭಯವಿಲ್ಲದೆ ಬರೆದ ಪತ್ರಿಕೆಗೆ ಸತ್ಯ ಬಯಲಾಗಿತ್ತು. ಬಾಬಾಗೆ ನಿಂದನೆ ಬರೆಯುತ್ತಿದ್ದ ಪತ್ರಕರ್ತನನ್ನು ಗುಂಡಿಕ್ಕಿ ಹತ್ಯೆ ಮಾಡಿದ್ದರು. ಒಂದು ಶಿಷ್ಯೆಯ ಬಲವಂತದ ಗರ್ಭಪಾತ ಕೂಡ ಮಾಡಿಸಿದ್ದ. ಆಶ್ರಮದಲ್ಲಿ ಇರುವ ಹೆಣ್ಣು ಮಕ್ಕಳಿಗೆ ತಪಸ್ಸಿನ ಹೆಸರಿನಲ್ಲಿ ಮೈಕೈ ಮುಟ್ಟುವುದು ಹಾಗೂ ಚೇಷ್ಟೆ ಕುಚೇಷ್ಟೆಗಳನ್ನು ಮಾಡುತ್ತಿದ್ದ. ಈತ ಸರಿಸುಮಾರು ನಾಲ್ಕು ನೂರಕ್ಕೂ ಹೆಚ್ಚು ಗಂಡು ಮಕ್ಕಳಿಗೆ ನಪುಂಸಕತ್ವ ಬರುವಂತೆ ಆಪರೇಷನ್ ಮಾಡಿಸಿದ್ದ. ಇದು ಮಠದಲ್ಲಿರುವ ಹೆಣ್ಣು ಮಕ್ಕಳನ್ನ ಗಂಡು ಮಕ್ಕಳು ಮೋಹಿಸದಂತೆ ತಡೆಯುವುದು ಇವನ ಉದ್ದೇಶವಾಗಿತ್ತು.
ಈತ ತನ್ನ ಹೆಸರನ್ನು ಹೆಚ್ಚಿಸಿಕೊಳ್ಳಲು ಒಂದು ಚಲನಚಿತ್ರವನ್ನು ಕೂಡ ತೆಗೆದಿದ್ದ. ಎರಡು ಶಿಶುವರಿಗೆ ಗರ್ಭಪಾತ ಮಾಡಿದ ಆರೋಪ, ನೂರಕ್ಕೂ ಅಧಿಕ ಮಹಿಳೆಯರ ಮೇಲೆ ಅತ್ಯಾಚಾರದ ಆರೋಪ ಹಾಗೂ ರಾಮಚಂದ್ರ ಛತ್ರಪತಿಯವರನ್ನ ಗುಂಡಿಕ್ಕಿ ಹತ್ಯೆ ಮಾಡಿರುವುದು ಹಾಗೂ ಗರ್ಭಪಾತ ಮಾಡಿಸಿರುವುದು ಹಾಗೂ ನಾನೂರಕ್ಕೂ ಹೆಚ್ಚು ಗಂಡು ಮಕ್ಕಳಿಗೆ ನಪುಂಸಕತ್ವ ಮಾಡಿರುವುದು. ಈ ಶಿಕ್ಷೆಯಲ್ಲಿ ವೈದ್ಯರು ಸಹ ಪಾಲುದಾರರಾಗಿದ್ದಾರೆ. ಈ ಮಠದಲ್ಲಿದ್ದ ಒಬ್ಬಳು ಮಹಿಳೆ ಪ್ರಧಾನಮಂತ್ರಿ ಕಚೇರಿಗೆ ಒಂದು ಪತ್ರವನ್ನು ಬರೆದಿದ್ದಳು. ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ಈ ಪತ್ರವನ್ನು ಬರೆದಿದ್ದಳು. ನಂತರ ಅಟಲ್ ಬಿಹಾರಿ ವಾಜಪೇಯಿಯವರ ಗಮನಕ್ಕೆ ತರಲಾಯಿತು. ನಂತರ ಜುಲೈ ತಿಂಗಳಲ್ಲಿ ಜುಲೈ ಆರು ಎರಡು ಸಾವಿರದ ಎರಡರಲ್ಲಿ ಪೀಡಿತ ಮಹಿಳೆಯೊಬ್ಬರು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಅನಾಮಧೇಯ ಪತ್ರ ಕಳುಹಿಸಿದ್ದರು. ಆಕೆಯಲ್ಲಿ ಹಕ್ಕು ಹೊಂದಿದ ಕೆಲವು ಸಹ ಉದ್ಯೋಗಿ ಹೆಣ್ಣು ಮಕ್ಕಳು ಪರವಾಗಿ ಈ ಪತ್ರ ಬರೆದಿದ್ದರು. ಪತ್ರದಲ್ಲಿ ರಾಮ್ ರಹೀಂ ಅವರ ಆಶ್ರಮದಲ್ಲಿ ಆಗುತ್ತಿದ್ದ ಅತ್ಯಾಚಾರ ಹಾಗೂ ಭಯಗೊಳಿಸುವುದು, ಮಹಿಳೆಯರ ಸ್ಥಿತಿ ಹಾಗೂ ಆಧ್ಯಾತ್ಮದ ಹೆಸರಿನಲ್ಲಿ ಮಾಡುತ್ತಿರುವ ಲೈಂಗಿಕ ಶೋಷಣೆ ಎಂಬುದು ವಿವರವಾಗಿತ್ತು. ಈ ಪತ್ರ ಪ್ರತ್ಯಕ್ಷವಾಗಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಹೋಂ ಮಂತ್ರಾಲಯ ಎರಡು ವಾಜಪೇಯಿಯವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಸಿಬಿಐಗೆ ಒಪ್ಪಿಸಿಬಿಟ್ಟಿತು. ಸಿಬಿಐ ತನಿಖೆ ಆರಂಭವಾಗಿ ಸುಮಾರು ನಾಲ್ಕು ವರ್ಷಗಳ ನಂತರ ಕಾಲ ಹಾಗೂ ಸಾಕ್ಷ್ಯ ಸಂಗ್ರಹ ಪುನರ್ ಪರಿಶೀಲಿಸಿ ಇತ್ಯಾದಿ ನಡೆದಿದೆ ಎಂದು ಕೋರ್ಟ್ಗೆ ಒಪ್ಪಿಸಲಾಗಿತ್ತು. ಎರಡು ಸಾವಿರದ ಏಳರಲ್ಲಿ ರಾಮ್ ರಹೀಂ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಲಾಯಿತು. ತೀರ್ಪು ಬರಲು ಎರಡು ಸಾವಿರದ ಹದಿನೇಳರವರೆಗೂ ಹದಿನೈದು ವರ್ಷಗಳ ಕಾಲ ಹೋರಾಟ ನಡೆಯಿತು. ಮುಂದೆ ಎರಡು ಸಾವಿರದ ಹದಿನೇಳರ ಆಗಸ್ಟ್ ಇಪ್ಪತ್ತೈದರಂದು ರಾಮ್ ರಹೀಂ ಸಿಂಗ್ ಸಿಬಿಐ ನ್ಯಾಯಾಲಯದಿಂದ ಅತ್ಯಾಚಾರದ ಪ್ರಕರಣದಲ್ಲಿ ದೋಷಿಯಾಗಿ ಘೋಷಿಸಲ್ಪಟ್ಟಾಗ ಆತನ ಬಂಧನಕ್ಕೆ ನಡೆದ ಘಟನೆಗಳು ಭಾರತದ ಇತಿಹಾಸದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಭೀಕರ ಹಾಗೂ ಉಗ್ರ ಕಾನೂನು ವ್ಯವಸ್ಥೆಯ ಪರೀಕ್ಷೆಯಾಗಿ ಪರಿಣಮಿಸಿವೆ. ನಾಲ್ಕು ತಕ್ಷಣದ ಪರಿಣಾಮ ಹಾಗೂ ಭೀಕರ ಗಲಭೆ. ನಾಲ್ಕು ಗಂಟೆಗೆ ಸರಿಯಾಗಿ ಗಲಭೆ ಪ್ರಾರಂಭವಾಯಿತು. ಪಂಚಕೂಲ, ಸಿರ್ಸಾ, ಹಿಸಾರ್, ಬಾದಿ ಎಲ್ಲೆಡೆ ಹಿಂಸಾಚಾರ ಆರಂಭವಾದವು. ಭಕ್ತರು ಬಸ್ಗೆ ಬೆಂಕಿ ಹಚ್ಚಿದರು. ರಸ್ತೆ ಬ್ಲಾಕ್, ಪೊಲೀಸರಿಗೆ ಕಲ್ಲು, ಅಪಾರ ಆಸ್ತಿಪಾಸ್ತಿ ನಾಶ, ಮೂವತ್ತೆಂಟು ಮಂದಿ ಸಾವನ್ನಪ್ಪಿದರು. ದೊಡ್ಡ ಸಂಖ್ಯೆಯ ಸಾರ್ವಜನಿಕ ಮತ್ತು ಖಾಸಗಿ ವಾಹನಗಳಿಗೆ ಬೆಂಕಿ ಹಾಕಿದರು.
ನೂರಾರು ಮಂದಿ ಗಾಯಗೊಂಡರು. ಅದರಲ್ಲಿ ಪೊಲೀಸರು ಮತ್ತು ಪತ್ರಕರ್ತರು ಕೂಡ ಇದ್ದರು. ಟಿವಿ ಚಾನೆಲ್ಗಳ ಮೇಲೆ ಹಲ್ಲೆ, ಭಕ್ತರು ಪತ್ರಕರ್ತರ ಕ್ಯಾಮೆರಾ ಪುಡಿಗಟ್ಟಿದರು. ಒಬಿ ವ್ಯಾನ್ಗೆ ಬೆಂಕಿ ಹಚ್ಚಿದರು. ಇಷ್ಟೆಲ್ಲ ನಡೆಯುತ್ತಿದ್ದಾಗ ರಾಮ್ ರಹೀಂ ಜೈಲಿಗೆ ಕಳಿಸಿದ್ದು ಹೇಗೆ? ಪರಿಸ್ಥಿತಿ ಕಠಿಣವಾಗಿದ್ದರಿಂದ ಹೆಲಿಕಾಪ್ಟರ್ ಮೂಲಕ ರಾಮ್ ರಹೀಂನನ್ನ ರೋಹ್ತಕ್ನ ಸೋನಾರಿಯಾ ಜೈಲಿಗೆ ಸಾಗಿಸಲಾಯಿತು. ವಿಶೇಷ ಭದ್ರತಾ ವಲಯದಲ್ಲಿ ಆತನನ್ನು ಜೈಲಿಗೆ ಕಳಿಸಲಾಯಿತು.
ಈತ ಈಗಲೂ ಸಹ ಜೈಲಿನಲ್ಲಿಯೇ ಕೊಳೆಯುತ್ತಿದ್ದಾನೆ.
ಈ ವಿಡಿಯೋದ ಮಾರಲ್ ಆಫ್ the story ಏನಂದರೆ, ಧರ್ಮದ ಹೆಸರಿನಲ್ಲಿ ಯಾರೇ ಹಣ ಗಳಿಸಲು ಹೋದರೂ ಒಂದು ದಿವಸ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎಂದು ಒಪ್ಪಿಕೊಳ್ಳಲೇಬೇಕು. ನಾನು ಕೂಡ ಯೂಟ್ಯೂಬ್ಗೆ ಹೊಸಬನಾಗಿದ್ದೇನೆ. ನಮಗೂ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ಗಳನ್ನು ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದೆ ಇನ್ನು ಅತ್ಯುತ್ತಮ ವಿಡಿಯೋ ಮಾಡಲು ನಮಗೆ ಸಹಾಯವಾಗುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ.